ನಾವು ಸುಮಾರು 35 ವರ್ಷಗಳ ಕಾಲ ಅನಾಥರಾಗಿ ಜೀವನ ನಿರ್ವಹಣೆ ಮಾಡದಲ್ಲೇ ತುಂಬಾ ಸಂಕಷ್ಟದಲ್ಲಿದ್ದೋ. ಅದನ್ನ ಕನಿಷ್ಠ ವೇತನ ಅಂತ ಮಾಡಿ, ಗೌರವಧನ ತೆಗೆದು ಕನಿಷ್ಠ ವೇತನ ಅಂತ ವೇತನ ಮಾಡಿ, ಅದು 2 ವರ್ಷದಿಂದ ನಮ್ಗೆ ಅತಂತ್ರರಾಗಿದ್ದೋ. ಅದು ಕೂಡ ಏಳು ಬೀಳು, ನಾವು ಊಟ ಇಲ್ದಲೇ ಇರ್ಬೋದು, ದುಡ್ಡಿಲ್ದಲೇ ಇರ್ಬೋದು, ಅಥವಾ ಸಮಯ ಯಾವ ಟೈಮ್ ಅಂತಲೇ ಇರ್ಬೋದು, ರಾಜ್ಯದ ಬಹುತೇಕ ಎಲ್ಲ ಮೇಲ್ವಿಚಾರ ಕೂಡ ನಮ್ಮ ಹೋರಾಟದ ಬಗ್ಗೆ ಮನವಿ ಕೊಡೋಂಥದ್ದು, ಮನವಿ ಮಾಡೋಂಥದ್ದು ಬೇಡಿಕೆಗೆ ಜಮಾ ಆಗುವಂಥದ್ದು ಸಿಹಿ ಸುದ್ದಿ, ಅದಾಯ್ತದೆ, ಅದ್ರ ಬಗ್ಗೆ ಅನುಮಾನ ಬೇಡಿ. ಎರಡನೇದು, ನಮ್ಮ ಏನು ನಿವೃತ್ತಿ ಹೊಂದ್ತಾ ಇದ್ದೀವಲ್ಲ ಅವರು ಮತ್ತೆ ರಿಟೈರ್ಡ್ ಆಗ್ತಾ ಇದ್ದರು, ಮತ್ತೆ ಮರಣ ಹೊಂದಂತರ ಕುಟುಂಬಕ್ಕೆ ಕನಿಷ್ಠ 10 ಲಕ್ಷವನ್ನ ಇಡೀ ಎಷ್ಟು ಜನಸಂಖ್ಯೆ ಬಂದೈತೆ ಏನು ಅಂತೇಳಿ ಮಾಹಿತಿನ ಈಗಾಗಲೇ ಪಡ್ಕೊಂಡಿದ್ದಾರೆ. ಆದ್ರೂ ಕೂಡ ನಾವು ಈಗ ಮಾನ್ಯ ಪೊಲೀಸ್ ಇಲಾಖೆಯಿಂದ ಮುಖಾಂತರ ನಾವು ಗಮನ ಕೊಟ್ಟು ಕಳ್ಸ್ಕೊಟ್ಟು ಕಳ್ಸ್ಕೊಳ್ಳೋಣ ಅಂತ ವ್ಯವಸ್ಥೆ ಮಾಡಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಆದ್ರೆ ಅವರು ಸಿಹಿ ಸುದ್ದಿನ ತರಂತ ನಿರೀಕ್ಷೆ ಇದೆ. ನಾವು ಕೂಡ ಕೆಲವೊಂದು ಎಡುವುಗಳನ್ನ ಎಡವಿದೀವಿ, ಕಲ್ಲನ್ನ ಎಡವಿದೀವಿ ಮಾಡ್ತಾ. ಯಾಕಂದ್ರೆ ಒಂದು ಹೋರಾಟ ಅಂದ್ರೆ ಸುಮ್ಮನೆ ಸರಳವಾಗಲ್ಲ, ಅದು ಸಾಕಷ್ಟು ಶ್ರಮ ಇರ್ತದೆ. ಬೆಳಗಾವಿ ಜಿಲ್ಲೆನಲ್ಲಿ ಒಂದು ಜಾಗ ಮಾಡ್ಕೊಂಡು ಈ ಹೋರಾಟ.
ಭಾರತ್ ಮಾತಾ ಕಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರಾಜ್ಯ ಸಂಘದ ಹೋರಾಟಕ್ಕೆ, ರಾಜ್ಯ ಸಂಘದ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಗ್ರಂಥಪಾಲಕರ ಹೋರಾಟಕ್ಕೆ, ಗ್ರಂಥಪಾಲಕರ ಹೋರಾಟಕ್ಕೆ. 19,200, 19,200 ಕನಿಷ್ಠ ವೇತನ, 19,200 ಕನಿಷ್ಠ ವೇತನ, 14 ತಿಂಗಳ ವ್ಯತ್ಯಾಸದ ಮೊತ್ತ, 14 ತಿಂಗಳ ವ್ಯತ್ಯಾಸದ ಮೊತ್ತ ಯಾದವರಿಗೆ, ನಿವೃತ್ತಿಯಾದವರಿಗೆ, ಕರ್ತವ್ಯದಲ್ಲಿದ್ದ ಮರಣ ಹೊಂದಿದವರಿಗೆ, ಕರ್ತವ್ಯದಲ್ಲಿದ್ದು ಮರಣ ಹೊಂದಿದವರಿಗೆ.
ಸರ್, ನನ್ನ ಹೆಸರು ಶಿವಮೂರ್ತಿ ಅಂತೇಳಿ, ರಾಜ್ಯ ಉಪಾಧ್ಯಕ್ಷ, ಅರಿವು ಕೇಂದ್ರ. ಸರ್, ನಾವು ಅರಿವು ಕೇಂದ್ರದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 35 ವರ್ಷಗಳ ಕಾಲ ಉತ್ತಮವಾದ ಸೇವೆ ನೀಡ್ಕೊಂಡು ಬಂದಿರ್ತೀವಿ. ಆದರೆ ನಮಗೆ ಕನಿಷ್ಠ ವೇತನ ಅನ್ನೋದು ಆಗಿರೋದಿಲ್ಲ. ಆದರೆ ಮಾನ್ಯ ಸರ್ಕಾರ 2023ರಲ್ಲಿ ಕನಿಷ್ಠ ವೇತನ ಜಾರಿ ಮಾಡ್ತದೆ. ಆದರೆ ನಮಗೆ ನೇರವಾಗಿ ಅದು ಕನಿಷ್ಠ ವೇತನ ಬಿಡುಗಡೆ ಮಾಡಲ್ಲ. ಆದರೆ ಅದು ನಮಗೆ 12,000 ರೂಪಾಯಿ ಸರ್ಕಾರದಿಂದ ಬರ್ತದೆ. ಉಳಿಕೆ ಮೊತ್ತವನ್ನು ಗ್ರಂಥಾಲಯಕಾರದಿಂದ ಜಿಲ್ಲಾ ಪಂಚಾಯತ್ ಕೊಡೋದು ಅಂತ ಮಾಡಿರ್ತಾರೆ. ಆದರೂ ಸಹ ಕೆಲವು ಜಿಲ್ಲೆಯಲ್ಲಿ 14 ತಿಂಗಳು ಕೊಟ್ಟಿಲ್ಲ, ಕೆಲವು ಜಿಲ್ಲೆಯಲ್ಲಿ 12 ತಿಂಗಳು ಕೊಟ್ಟಿಲ್ಲ, ಕೆಲವು ಜಿಲ್ಲೆಯಲ್ಲಿ ಸಂಬಳಗಳನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಹಂಗಾಗಿ ನಮ್ಮ ಆತ್ಮೀಯ ಸ್ನೇಹಿತರು ಗ್ರಂಥಪಾಲಕರಾದಂತಹ ಮೊಳಕಾಡದಲ್ಲಿ ನಮ್ಮ ಭಾಗ್ಯವತಿ ಮತ್ತು ರಾಮಚಂದ್ರ ಅಂತ ಹೇಳಿ ಬೆಂಗಳೂರು ಗ್ರಾಮಾಂತರದಲ್ಲಿ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಂಡ್ರು. ಹೀಗಾಗಿ ನಾವು ಕೂಡ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಯನ್ನು ನೀಡಿರ್ತೀವಿ, ಆಮೇಲೆ ಹೋಗಿ ಭೇಟಿ ಮಾಡಿರ್ತೀವಿ. ಆದರೂ ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಆರ್ಥಿಕ ಇಲಾಖೆಗೆ ಸುಮಾರು ಸರಿ ಹೋಗಿ ವಾಪಸ್ ಬಂದಿರ್ತದೆ. ಆದರೆ ಸಚಿವರು ನಾವು ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ ಅಂತ ನಮಗೆ ಪೂರಕವಾದ ಭರವಸೆ ನೀಡುತ್ತಾರೆ. ಆದರೂ ಅದು ಈಡೇರೋದಿಲ್ಲ. ಹಾಗಾಗಿ ನಾವು ಇಲ್ಲಿ ಸಾಂಕೇತಿಕವಾಗಿ ಒಂದು ಸರ್ಕಾರದ ಗಮನ ಸೆಳೆಯಬೇಕು ಅಂತೇಳಿ ಸಾಂಕೇತಿಕವಾಗಿ ಧರಣಿ ಮಾಡೋಣ, ಮುಷ್ಕರ ಮಾಡೋಣ ಅಥವಾ ಮನವಿ ಅರ್ಪಿಸೋಣ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಸರ್ಕಾರದ ನಮ್ಮ ಪರವಾಗಿ ಕೆಲಸ ಮಾಡ್ತಂತ ಆಶಾಭಾವನೆ ಹೊಂದ್ಕೊಂಡಿದ್ದೀವಿ. ಮಾನ್ಯ ಸಚಿವರು ಅಥವಾ ಇಲಾಖಾಧಿಕಾರಿಗಳು ಇಲ್ಲಿ ಬಂದು ಸ್ಪಷ್ಟವಾಗಿ ನಮಗೆ ಒಂದು ಆದೇಶ ಮಾಡ್ಕೊಡ್ತೀವಿ ಅಂತೇಳಿ ಹೇಳ್ಬಿಟ್ರೆ ನಾವು ಅವ್ರ ಕೃತಜ್ಞತೆ ಸಲ್ಲಿಸ್ತೀವಿ. ಆದರೆ ನಾವು ಇಲ್ಲಿ ಗ್ರಂಥಪಾಲಕರು ಸುಮಾರು 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಇವತ್ತು ಮರಣವಂತವ್ರೆ, ರಿಟೈರ್ಡ್ ಆಗ್ತಾರೆ, ನಿವೃತ್ತಿ ಹೊಂದ್ತಾರೆ, ಅವ್ರಿಗೆ ಯಾವುದೇ ಇಡಗಂಟು ಕೊಡ್ತಾ ಇರಲ್ಲ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಮಾಡ್ತಾ ಗ್ರಾಮ ಸಹಾಯಕರಿಗೆ ಇಡಗಂಟು ಅಂತ 10 ಲಕ್ಷ ಕೊಡ್ತಾ ಇದೆ, ಮತ್ತೆ ಅತಿಥಿ ಶಿಕ್ಷಕ ಕೂಡ ಇಡಗಂಟು ಅಂತ ಕೊಡ್ತಾ ಇದೆ. ನಮ್ಮ ಇಲಾಖೆಯಲ್ಲಿ ಅದು ಕೊಡ್ತಾ ಇಲ್ಲ, ನಮಗೆ ಕೊಡ್ತಾ ಇಲ್ಲ. ಯಾಕಂದ್ರೆ ನಿವೃತ್ತಿ ಆದ್ರೆ ಹೋಗಿ ಜೀವನ ಮಾಡೋಕೆ ಆಗಲ್ಲ, ಮತ್ತೆ ಆರೋಗ್ಯಕ್ಕೂ ಕೂಡ ಅವರಿಗೆ ಮಾತ್ರೆ ತಗೊಳಕ್ಕೂ ಕೂಡ ಯಾವುದೇ ಇದಿರಲ್ಲ. ಹಂಗಾಗಿ ನಮಗೆ ಪ್ರಮುಖವಾದ ಎರಡು ಬೇಡಿಕೆ, ಒಂದು ನೇರವಾಗಿ ಕನಿಷ್ಠ ವೇತನ ನಮ್ಮ ಖಾತೆಗೆ 5ನೇ ತಾರೀಕು ಜಿಲ್ಲಾ ಪಂಚಾಯತ್ ಮುಖಾಂತರ ನೇರವಾಗಿ ಹಣ ಜಮಾ ಆಗಬೇಕು. ಎರಡನೇದು ಮತ್ತೆ ನಮ್ಗೆ ಇಡಗಂಟನ್ನ ಏನು ಈ ಬರುವ ಬಜೆಟ್ನಲ್ಲಿ ನಮ್ಗೆ ಇಡಗಂಟನ್ನ ಮಾಡಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಸಚಿವರಿಗೆ ಮತ್ತು ಅಧಿಕಾರಿಗಳಿಗೆ ನಾವು ವಿಶೇಷವಾಗಿ ವಿನಮ್ರವಾಗಿ ಮನವಿ ಮಾಡ್ತೀವಿ ಸರ್. ನನ್ನ ಹೆಸರು ಶಿವಮೂರ್ತಿ ಅಂತ ಸರ್, ಉಪಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷ ಸರ್.
ನಾವು ಅರಿವು ಕೇಂದ್ರ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮೇಲ್ವಿಚಾರಕರು ಸರ್ಕಾರಕ್ಕೆ ಹಾಗೂ ಇಲಾಖೆ ಸಚಿವರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರ, ನಮ್ಮದು ಕನಿಷ್ಠ ವೇತನ ಜಾರಿ ಮಾಡಿದಿರಿ, 3 ವರ್ಷ ಆಯ್ತು. ಇಲ್ಲಿವರೆಗೂ ನಮಗ ಕನಿಷ್ಠ ವೇತನ ಸಂಪೂರ್ಣವಾಗಿ ಕೈಗೆಟಕಿಲ್ಲ. ಇದರಿಂದ ಗುಲ್ಬರ್ಗ ಜಿಲ್ಲೆ ಒಳಗ ಮುಳ್ಕೋಡದೊಳಗ ಭಾಗ್ಯವತಿ ಅಂತ ನಮ್ಮ ಸಹೋದರಿ ಏನ್ ಆತ್ಮಹತ್ಯೆ ಮಾಡ್ಕೊಂಡ್ರು, 6 ತಿಂಗಳದ ವೇತನ ಆಗಿಲ್ಲ ಅಂದು ನೊಂದುಕೊಂಡು ಆ 6,500 ಜನ ಮೇಲ್ವಿಚಾರಕರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅವರೊಂದು ಡೆತ್ ನೋಟನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು. ಅದಾದ ಮೇಲೆ ಗ್ರಾಮಾಂತರ ನೆಲಮಂಗಲದಲ್ಲಿ ರಾಮಚಂದ್ರಯ್ಯನವರು ಕೂಡ ಈ ಒಂದು ವೇತನ ಕಿರುಕುಳದಿಂದ, ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳ ಕಿರುಕುಳದಿಂದ ಅವರು ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ರು. ನಮ್ಮ ಕನಿಷ್ಠ ವೇತನ ವ್ಯತ್ಯಾಸದ ಮೊತ್ತ ಏನೈತಿ, 14 ತಿಂಗಳಿಂದ ಪ್ರತಿ ಒಂದ್ ಜಿಲ್ಲೆ ಒಳಗೂ ವ್ಯತ್ಯಾಸದ ಮೊತ್ತ ನಿಂತ್ಕೊಂಡತಿ. ಅದನ್ನು ಕೂಡ ಶೀಘ್ರವಾಗಿ ಮಾಡಿಕೊಟ್ಟು 19,000ದಿಂದ 19,202 ರೂಪಾಯಿ ಏನು ನೀವು ನಮಗೆ ನಿಗದಿ ಮಾಡಿದಿರಿ, ಆ ವೇತನವನ್ನ ನಮಗೆ 5ನೇ ತಾರೀಕು, ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗಡೆ ನಮ್ಮ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಕೈಗೆ ಎಟುಕುವಂತೆ ಸರ್ಕಾರ ನಿಮ್ಮ ಯಾವ ಒಂದು ನಿಧಿ ಒಳಗೈತಿ ನಮ್ಮನ್ನ ಹಣಕಾಸಿನ ವ್ಯವಸ್ಥೆ ಮಾಡಿ ನಮಗೆ ಆ ಒಂದು ಕನಿಷ್ಠ ವೇತನವನ್ನ ಜಾರಿ ಮಾಡ್ರಿ. ಹಾಗೂ ನಿವೃತ್ತಿ ಹೊಂದಿದಂತ ಮೇಲ್ವಿಚಾರಕರು ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂದದ್ರಿಂದ ನಮಗೆ ಇಡಗಂಟನ್ನ ಎಲ್ಲಾ ಇಲಾಖೆದವರಿಗೂ ಕೊಟ್ಟಂತ ಇಡಗಂಟನ್ನ ನಮಗೂ ಕೂಡ 10 ಲಕ್ಷನ ನಮ್ಮ ನೊಂದ ಗ್ರಂಥಪಾಲಕರಿಗೆ, ವೃದ್ಧ ನಿವೃತ್ತಿ ಹೊಂದಿದಂತ ಗ್ರಂಥಪಾಲಕರಿಗೆ ಮಾನ್ಯ ಘನ ಸರ್ಕಾರವು ಅದನ್ನ ಮಂಜೂರು ಮಾಡಿ ಅವಕಾಶ ಮಾಡಿಕೊಡ್ಬೇಕು ಅಂತ ಘನ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತ ಇದ್ದೇವಿ.
ಮತ್ತೇನಂದ್ರ ನಮಗೆ ಸೇವಾ ನಿಯಮಾವಳಿ ಪ್ರಕಾರ ರೋಸ್ಟರ್ ಪದ್ಧತಿ ಒಳಗ ನಮ್ಮನ್ನ ಆಯ್ಕೆ ಮಾಡ್ಕೊಂಡಿರ್ತತೆ ಸರ್ಕಾರ. ನಮ್ಮನ್ನ ಯಾವುದೇ ಒಂದು ಠರಾವ್ ಪಾಸ್ ಮಾಡಿ ಆಯ್ಕೆ ಮಾಡ್ಕೊಂಡಿಲ್ಲ. ಆದ್ರಿಂದ ನಮ್ಮನ್ನ ರೋಸ್ಟರ್ ಪದ್ಧತಿ ಒಳಗ ಆಯ್ಕೆ ಮಾಡ್ಕೊಂಡತಿ. ಆದ್ರಿಂದ ನಮ್ಮನ್ನ ಸೇವಾ ಹಿರಿತನದ ಮೇಲೆ ನಮ್ಮ ಮೇಲ್ವಿಚಾರಕರಿಗೂ ಭವಿಷ್ಯ ಐತಿ. ಎಲ್ಲರೂ ಓದಿದಾರ, ಪದವೀಧರರದಾರ, ಎಲ್ಲ ಉನ್ನತ ಶಿಕ್ಷಣವನ್ನು ಪಡೆದಂತ ನಮ್ಮ ಗ್ರಂಥಪಾಲಕರಿಗೆ ಬಡ್ತಿಯನ್ನು ಸೇವಾ ನಿಯಮಗಳನ್ನು ಜಾರಿ ಮಾಡಿ ಬಡ್ತಿಯನ್ನು ಕೊಟ್ಟು ಅವರ ಭವಿಷ್ಯವನ್ನು ಉಜ್ವಲಗೊಳಿಸ್ಲಿ ಘನ ಸರ್ಕಾರ ಅಂತೇಳಿ ಮಾನ್ಯ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಇಲಾಖೆ ಅಧಿಕಾರಿಗಳ ಹತ್ರ ನಮ್ಮ ರಾಜ್ಯ ಗ್ರಂಥಾಲಯ ಮೇಲ್ವಿಚಾರಕರ ಪರವಾಗಿ ಸಂಪೂರ್ಣವಾದ ನಾವು ಎಲ್ಲರೂ ಒಪ್ಪಿಗೆ ತಗೊಂಡು ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಒಂದು ನಮ್ಮ ಬೇಡಿಕೆಯನ್ನು ಶೀಘ್ರದಾಗ ಬಗೆಹರಿಸ್ತಾರ ಅನ್ನೋ ಭರವಸೆ ಕೂಡ ನಮ್ಮಲ್ಲಿದೆ. ಮಾನ್ಯ ಸಚಿವರು ಬಂದು ನಮ್ಮ ಬೇಡಿಕೆ ಈಡೇರಿಸ್ತಾರ ಅನ್ನೋ ಒಂದು ಸಿಹಿ ಸುದ್ದಿ ಕೊಡ್ತಿದಾರ ಅಂತ ಹೇಳಿ ನಮ್ಮ ರಾಜ್ಯದ ಎಲ್ಲಾ ಪ್ರತಿಯೊಂದು ಮೇಲ್ವಿಚಾರಕರು ಭರವಸೆ ಇಟ್ಟು ಹದ್ದಿನ ಕಣ್ಣಿನ ತರ ನಾವು ಕಾಯ್ತಾ ಇದ್ದೀವಿ. ಮಾನ್ಯ ಸಚಿವರು ನಮ್ಮ ಕೂಗನ್ನ ಆಲಿಸ್ತಾರ ಅಂತ ನಾನು ಈ ಮುಖಾಂತರ ಕೇಳ್ತಿದ್ದೀನಿ. ನಾನು ಹಾವೇರಿ ಜಿಲ್ಲೆ ಸುಶೀಲಮ್ಮ ಪಾರ್ವತರ ರಾಜ್ಯ ಸಂಘದ ಉಪಾಧ್ಯಕ್ಷರು.